ಐತಿ ನಮ್ಮ ಧ್ವಜ ಹೆಂಗಾರ ಆತದ ನೋಡ. ಏ ಕಮಲೇಶ್ಗ ಇಂಥವ್ರು ಇರ್ತಾರ ನೋಡಿ ನಮ್ಮ ಸುತ್ತಮುತ್ತ. ಒಟ್ಟು ಗಾಡಿ ನೋಡಿದ್ರೆ ತಿಂಡಿ ಹೇಳ್ತದ ಇವ್ರಿಗೆ ಮಕ್ಕಳ. ಹೋಟೆಲ್ ಹರಿ ಪ್ಯಾಲೇಸ್ ಅದು ಇಲ್ಲಿ ಜಿಲ್ಲಾ ಕಾರಾಗೃಹ ಅದ, ಉತ್ತರ ಪ್ರದೇಶದ್ದು, ಝಾನ್ಸಿ ಒಳಗಿಂದು. ಟಿವಿ ಹೋಟೆಲಿಂದ ಹೊರಗಡೆ ಬಂದು ರೈಡ್ ಸ್ಟಾರ್ಟ್ ಮಾಡೀವಿ.
5.5 ಕಿಲೋಮೀಟರ್ ಸ್ಲೋ ನೋಡಿ.
ಹಾಂ, ಜಸ್ಟ್ ಫಸ್ಟ್ ಎಲ್ಲಾರ ಫ್ಯೂಯಲ್ ಸ್ಟಾಪ್ ತೊಗೋಬೇಕು ನಾವೀಗ. ಫ್ಯೂಯಲ್ ನಂದು 160 ಅದ, ಬಟ್ ಸಿಕ್ಕಾಪಟ್ಟೆ ಬಿಸಿಲದ. ಯಪ್ಪ ದೇವ್ರೆ, ಬೆಳಗ್ಗೆ ಬೆಳಗ ಫುಲ್ ಬಿಸಿಲು. ಹಂಗೆಲ್ಲ ತೋದ ಫುಲ್ ನೀರು ನೀರಾಗೈತಿ ಒಳಗೆ, ಜಾಕೆಟ್ ಒಳಗಿಂದ ಟೀ ಶರ್ಟ ಫುಲ್ ನೀರು ನೀರಾಗೈತಿ.
ಈಗ ಫಸ್ಟ್ ಫ್ಯೂಯಲ್ ಸ್ಟಾಪ್ ಮಾಡೋಣ.
ಹಾಂ ಹಾಂ, ಲೆಫ್ಟಿಗಿತ್ತಂದ್ರೆ ಫ್ಯೂಯಲ್ ಸ್ಟಾಪ್ ತೊಗೊಂಬಿಡು ಫಸ್ಟ್.
ಈಗ ಇತ್ತಂದ್ರ Fuel range 80 kilometre.
ಹಾಂ, ಶ್ರೀರಾಣಿ ಲಕ್ಷ್ಮೀಬಾಯಿ ಯುದ್ಧ ಸಂದರ್ಭ ಆ್ಯಕ್ಚುಲಾಗಿ. ಏ ದೊಡ್ಡ ಟ್ರಕ್ ಅದಲ್ಪ. ಅಣ್ಣ ನಿಂದ್ರು ಅಣ್ಣ, ನಿಂದ್ರು ಅಣ್ಣ, ಪಾರ ಬಿಡ್ತೀನಿ. Thanks ಅಣ್ಣ, thanks ಅಣ್ಣ. ಟ್ರಕ್ ಅಣ್ಣ. 7:30ಗೆ ಗಾಡಿ ಹತ್ತೀವಿ. ಏನೋ ಆಟೋದವ್ರಪ್ಪ ಇಲ್ಲಿ. ಅದ್ರಾಗ ಫಸ್ಟ್ ಆಫ್ ಆಲ್ ಯಾರೂ ಸ್ಪೀಡ್ ಹೊಡ್ಯತಿಲ್ಲ, ಗಾಡಿ ಫುಲ್ ಸ್ಲೋ ಹೊಡ್ಯತ್ತಾರ.
ಹೈವೇ ಮೇಲೂ ಆಟೋ
ಹಿಂಗಾಗಿ ಜರ ಸ್ವಚ್ಛ ಆಗೈತೆ ನನಗೆ.
ಟಮ್ ಟಮ್ ಅದಾವಲ್ಲ ಇಲ್ಲಿ.
ನೋಡ್ರಿ, ಸಡನ್ನಾಗಿ ಕ್ಲೈಮೇಟ್ ಚೇಂಜ್ ಆಗ್ಬಿಡುತ್ತೆ. ಇಷ್ಟೊತ್ತಕ ಫುಲ್ ಬಿಸಿಲಿತ್ತು, ಒಮ್ಮೆ ಸಡನ್ನಾಗಿ ಫುಲ್ ಕ್ಲೌಡ್ಗ ಮುಂದೆ ಏನು ಮಳೆ ಬರ್ತದ ಅನ್ನೋ ಹಂಗೆ ಆಗೈತಿ ಫುಲ್ ಜೋರು. ಈಗ ಜಸ್ಟ್ ಹೈವೇ ಹತ್ತೀವಿ. ಆಗ ಸಿಟೀಸ್. ಏ ಕಮಲೇಶ್ಗ ಇಂಥವ್ರು ಇರ್ತಾರ ನೋಡಿ ನಮ್ಮ ಸುತ್ತಮುತ್ತ. ಒಟ್ಟು ಗಾಡಿ ನೋಡಿದ್ರೆ ತಿಂಡಿ ಹೇಳ್ತೈತಿ ಇವ್ರಿಗೆ ಮಕ್ಕಳ್ಯಾಗ. ಗಿಬ್ಬಿ ಗಿಬ್ಬಿ ಹೊಡ್ಕೊತ ಬಂದ್ಬಿಡ್ತಾರ ಅತ್ತಾಗಿತ್ತಾಗ. ನಮಗ್ ಕಟ್ ಹೊಡಿತಾರ. ನಾವು ನಮ್ಮ ಬಾಕ್ಸ್ ಹತ್ತಿದ್ದು ಏನಾರು ಹತ್ತಿದ್ದು ಅಂದ್ರೆ ಹೊಯ್ಕೋತ ಹೋಕಾರ. ತಾವು ಬೀಳೋದಲ್ಲ, ನಮ್ಮನ್ನೂ ಕಿಡಿತಾರ ಮಾತಾಡಿ. ಏನು ಹೇಳೋದಪ್ಪ ಇವ್ರಿಗೆ. 7 ಲೀಟ್ರ್ ಹಾಕ್ಸಾಕತ್ತೀನಿ ಇಲ್ಲಿ.
हाँ ठीक बाबा। कितने का बेटा देते हो घी
ಭಯ 30 ಕಾ ದೇತ.
लेकिन आप सब बहुत रफ चलते हैं ना।
ಹಾಂ, ಇಲ್ಲೇ 94 ಅದಪ್ಪ. ಮಸ್ತ್ ಪೆಟ್ರೋಲ್.
कैमरा लगा।
ಒಂದು 10 ಲೀಟ್ರ್ ಇಲ್ಲೇ ತುಂಬ್ಕೊಂಡು ಒಮ್ಮೆ sudden surprise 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 full surprise ಇದು ಅಂತ. अभी तक का सबसे कम दाम का पेट्रोल है इधर।
ए
हाँ, अभी तक हाईएस्ट 107 रुपये दिए।
107 है।
हाँ, यही स्टेप ये एमपी में, एमपी में।
हाँ, एमपी में है।
हाँ, 107 रुपये।
एमपी में हाई रेट है। बिहार में जाइएगा वहाँ भी है, लेकिन यूपी में कम है।
हाँ, अरे बाप रे, एकदम कम है इधर।
हाँ हाँ। अब आपके यहाँ
हमारा कर्नाटक में 104 है।
104, सबसे कम यहीं पे है यूपी।
हाँ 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 हाँ, वहीं से गए आए क्या आप? कहाँ गए थे?
डिपो है ना।
किधर? इधर डिपो है क्या नज़दीक में? ओके ओके, हाँ हाँ, इसके लिए इतना सही दाम पर। 94.39 ಅದ ಪೆಟ್ರೋಲ್ ರೇಟ್.
ನಿನಗೆ
ಹಾಂ ಹಾಂ, ಚಹಾ ಕುಡಿನು ಸ್ವಲ್ಪ. ಇಲ್ಲೇನಿತ್ತು ಮೊದಲು ಚಹಾಗಿ ಕುಡಿತೀವಿ, ಯಾಕಂದ್ರೆ ಮುಂಜಾನೆ ಚಹಾ ಅದು ಇದು ಏನೂ ಇಲ್ಲಾರ್ದ ಹಾಗೆ ಬಂದೀವಿ.
ಎಲ್ಲ ಹಚ್ತೀನಿ.
ಇಲ್ಲೇ ಹಸ್ತನ ಅಮ್ಮ. ಚಹಾ ಕುಡ್ದ ಹೊಳ್ ರೋಡ್ ಹತ್ತನು. Highway next mini kilometres Chitrakoot, Kanpur, Agra. Mostly ಈ ಕಡೆ ಬುಂದೇಲ್ಖಂಡ್ ಎಕ್ಸ್ಪ್ರೆಸ್ ವೇ ಹತ್ತಿ ಹೋಗ್ಬೇಕು ಅನ್ಸುತ್ತೆ. ನೋಡೋಣ, ನಮಗೆ ಅಲೋ ಮಾಡ್ತಾರಲ್ಲ ಗೊತ್ತಿಲ್ಲ, ಬಟ್ ನಮ್ದು ರೂಟ್, ನಮ್ಮ ರೂಟನ ಆ ಕಡೆ ಇಲ್ಲ, ನಾವು ಸ್ಟ್ರೇಟ್ ಹೋಗ್ಬೇಕು. ನಾವು ಬುಂದೇಲ್ಖಂಡ್ ಎಕ್ಸ್ಪ್ರೆಸ್ ವೇ ಹತ್ತಕ್ಕಲ್ಲ. ಇಂಡಿಯಾದಾಗೂ ಫುಲ್ ಎಕ್ಸ್ಪ್ರೆಸ್ ವೇಸ್ ಆಗ್ತಾವ ಖರೆ, ಬೈಕರ್ಸಿಗೆ ಯಾರಿಗೆ ಅಲೋ ಇರಂಗಿಲ್ಲ ಜಾಸ್ತಿ ಎಕ್ಸ್ಪ್ರೆಸ್ ವೇ ಒಳಗೆ. ಫಸ್ಟ್ ಫ್ಯೂಲ್ ಸ್ಟಾಪ ಇಲ್ಲಿ ಎಷ್ಟದ ಮಚ್ಚ? 94 ರುಪೀಸ.
94.39 यहाँ पे पेट्रोल का रेट।
ನೀ ಯಾಕೆ ಎಟ್ ಹೊಯ್ಕೋತೀವೋ ಮರೆ. ನೋಡ್ರಿ, ಬರೀ ಇಟ್ಟಂಗಿ, ಪ್ಲಾಸ್ಟ್ರಿಂಗ್ ಇಲ್ಲ ಏನಿಲ್ಲ ನೋಡ್ರಿ ಈಗ. ಓ, ಮನೆಯೆಲ್ಲ ಅಷ್ಟು ಹಿಂಗೆ ಅದ. ಕನ್ನಡ ಪರ್ಸನ್ ಸಿಕ್ಕಾನ ಇಲ್ಲಿ, ಕರದ ಕರ್ನಾಟಕ ಗಾಡಿ ಪಾಸಿಂಗ್ ನೋಡಿ ಕರೆದು ಮಾತಾಡ್ಸಕತ್ತಾನ.
ಓಕೆ. ಇಬ್ರು ಬಂದಿರಾ? ಹಾ, ಇಬ್ರು ಬಿಜಾಪುರಿಂದ. ಇವತ್ತು ನಾಲ್ಕನೇ ದಿವಸ. ಇವತ್ತ
ಆಲ್ರೆಡಿ 156 ಕಿಲೋಮೀಟ್ರ್ ಹೊಡೆದೀವಿ.
ನೇಪಾಳ, ನೇಪಾಳ ಮುಕ್ತಿನಾಥ್.
ನೇಪಾಳ್ ನೇಪಾಳ್ ನೇಪಾಳ್.
ಊಟ ತಿಂಡಿ ಆಗ್ಯದ, ಈಗ ನಾಷ್ಟ ಆಗ್ಯದ.
ನೋಡ್ರಿ, ರೈಲ್ವೆ ಬ್ರಿಡ್ಜ್ ಎಷ್ಟು ದೊಡ್ಡ ಕಟ್ಟಾರ. ಹಾಂ, ಆಮೇಲೆ ಇದು ಕಾನ್ಪುರ್ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲಿ ಹೊಂಟದ್ ನಾವು. ನಮಗೇನು ಪ್ಯಾಕೇಜಿಂಗ್ ಮಟೀರಿಯಲ್ ಬರ್ತಾವಲ್ಲ, ಕ್ಯಾರಿ ಬ್ಯಾಗ್ ಆತು, ಇದ್ರದ್ದಾತು, ಅವೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಕ್ಕೋ. ಪ್ಲೇನ್ ಹಾರತ್ತದ, ಪ್ಲೇನ್ ಹಾರತ್ತದ. ಕಾನ್ಪುರ್ ಏರ್ಪೋರ್ಟ್ ಕಾಣ್ತಿಲ್ಲ, ಗೊತ್ತಿಲ್ಲ ಗೋಪುರದಾಗ. ಪೂರ್ ವಿಕಾಸ್ ಪ್ರಾಧಿಕರಣ. ಓಹೋ, ಯಾವುದೋ ಹೊಳಿ ಐತಪ್ಪ ಕಾನ್ಪುರ್. ಇದು ನಾವು ಹೊಂಟದ ಲಕ್ನೋ, ಈಗ ಲಕ್ನೋ ಹೈವೇಯಿಂದ. ಹೊಳಿ ಫುಲ್ ದೊಡ್ಡದೈತಿ. ಅಷ್ಟೇ ಹೋಟೆಲ್ದಾಗ ಮಂದಾಕಿನಿ ಧಾಬಾ ಆತೈತಿ. ಇಲ್ಲೇ ಪರೋಟ ತಿಂದೀವಿ ಈಗ ಜಸ್ಟ್. ಬೆಳಗ್ಗೆ ನಾಷ್ಟ ಲಂಚ್ ಎಲ್ಲ ಕೂಡ. ಇನ್ನು ನೆಕ್ಸ್ಟ್ ಏನದ, ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಹತ್ತೀವಿ. ಮಳೆ ಬರೋ ಸಂಭವ ಜಾಸ್ತಿ ಐತಿ, ಬರಲಿ. ಯಾಕಂದ್ರೆ ಗರ್ಮಿ ಮಾತ್ರ ಹಿಂಗೆ ಬಾರ್ಸೋಂಗೈತ್ಲೆ. ಅಲ್ಲಿ ಬುದ್ಧಿನ ಭೇಟಿಯಾಗೈತೆ ನಮಗೆ ಇವತ್ತು ಒಂದು ದಿನಕ್ಕೆ ರೈಡಿಗೆ. ಇವತ್ತಿನ ರೈಡಿಗಂತೂ ಭಾಳ ಕಟ್ಟ ಆಗೈತೆ ಪರಿಸ್ಥಿತಿ. 140 ಕಿಲೋಮೀಟರ್ ರೇಂಜ್ ಉಳ್ದದ ಇನ್ನು.
ಠೀಕ್, ಚಲೋ. ಟೋಲ್ಗೇಟ್ ಅದ 1 ಕಿಲೋಮೀಟ್ರಿಗೆ. ಗೋಪುರ ಹೆಂಗೆ ಆಗ್ತದ ಬಿಸಿಲಿಗೆ ಹೀಟ್ ಆಗಿ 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 ಗೋಪುರ ಸದಕ್ಕೆ ಹೆಂಗೆ ಆಗ್ತದ, ಅಷ್ಟು ಬರತ್ ವಾಚ್ ಬೀಳತ್ತದ ಈ ಗೋಪುರಕ್ಕೆ. ಬಿಸಿಲು ಮಾತ್ರ ಇಷ್ಟು ಕೆಟ್ಟದ ಹೆವಿ ಪೂರಾ. ಇದನ್ನು ನಮ್ದು ಹೆಲ್ಮೆಟ್ ವೈಸರ್ ಹಾಕಿದ್ರಂತೂ ಮುಗ್ದ ಹೋಯ್ತು. ಅದ್ರಾಗ ಮೊದಲೇ ಅದು ಹಿಂಗೆ ಏರ್ ಬರತ್ತಿಲ್ಲ ಒಳಗಡೆ. ಫ್ರಂಟ್ ಇದೇನು ವಿಂಡ್ಶೀಲ್ಡ್ ಹಾಕಿವಲ್ಲ, ವಿಂಡ್ಶೀಲ್ಡ್ ಹೈಟ್ ಐತಿ, ಹಿಂಗಾಗಿ ಇದರಿಂದ ನಮಗೆ ಗಾಳಿನ ಬರತ್ತಿಲ್ಲ. ಈಗ ಎಲ್ಲಾರ ಫ್ಯೂಯಲ್ ಸ್ಟಾಪ್ ಒಂದು ಮಾಡ್ಕೊಂಡು ಆಮೇಲೆ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಹತ್ಬೇಕು. ಈಗ ಸ್ವಲ್ಪ ನೀರು ಹಾಕಿ ಜಸ್ಟ್ ಫ್ಯೂಯಲ್ ಹಾಕ್ಸೀನಿ, 9.5 ಲೀಟ್ರ್ ಬಂತು. ರೇಂಜ್ 480 ತೋರ್ಸಾಕ್ತದ, ನೋಡೋಣ. ಟೋಟಲ್ ಮನೆಯಿಂದ ಇಲ್ಲಿ ಮಟ್ಟ 1740 ಕಿಲೋಮೀಟರ್ಸ್ ಆಗೈತಿ, 31 ಮೈಲೇಜ್ ಕೊಡತ್ತದ. ಇಲ್ಲಿ ಮಟ್ಟ ಆ್ಯಕ್ಚುಲಿ Ayodhya ಕ್ಕೆ ಹೋಗ್ಬೇಕು. ಮಳೆಯಾರ ಫುಲ್ ಹಾ ಹೂ ಆಗೈತಿ, ಬಿಸಿಲು ಹಂಗೆ ಐತಿ ನೋಡು. ಐತಿ ನಮ್ಮ ಧ್ವಜ ಹೆಂಗಾರ ಆತದ ನೋಡ. ಅಲ್ಲ, ನಮ್ಮ ಧ್ವಜ ಹೆಂಗಾರ ಆಗ್ತಿತ್ತಾನೆ. ಇಂಡಿಯಾ ಸಾರೇ ಜಹಾಂ ಸೆ ಅಚ್ಚಾ. Lucknow 59, Ayodhya 199, Nawabganj 20 kilometres. Red tape factory, red tape shoes, red tape over bridge ಕೆಳಗಡೆ ಹೊಂಟಿವಿ. ಬೈಪಾಸ್ ಅದ ಮ್ಯಾಲ ಒಂದು under construction near to Lucknow. ಸಿಕ್ಕಾಪಟ್ಟಿ ರೋಡ್ ಮಾಡತ್ತಾರ ಲಕ್ನೋ ಒಳಗೆ. ಏನು ಲಕ್ನೋಗೆ ಎಂಟ್ರಿ ಆಗಾಕದಾನೋ ಎದಕ್ಕದಾನೋ ಅರ್ಥ ಆಗೋಲಾಗೈತೆ ಕರೆ, ಬಟ್ ಸಿಕ್ಕಾಪಟ್ಟಿ ರೋಡ್ ಮಾಡತ್ತಾರ. ಹೋದ ನಂತರ ನಮಗೆ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಸಿಗ್ತದ. ಯಪ್ಪ, ಇಟ್ಟೊತ್ತಕ್ಕೆ ಹಳ್ಳ್ಯಾನ್ ರೋಡ್ ಹೊಡೆದು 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 ಹುಚ್ಚಾಗಿದ್ವಿ. ಈಗ ಫಸ್ಟ್ ಕ್ಲಾಸ್ ಇದ್ರ ಹೈವೇ ಬಂದದ, ರಿಂಗ್ ರೋಡ್. ಇದೇನು ನಮ್ಮ ಕಡೆ ಹೈವೇ ಅದಾವಲ್ಲ, ಅದಕ್ಕಿಂತ ಚಲೋ ಅದ ಇದು. <laughs> ಮಸ್ತ್ ಮಳೆ ಬರ್ತದ, ಕ್ಯಾಮ್ರಾ ಕವರ್ ಹಾಕಿನಿ. ಮಳೆನೂ ಇಲ್ಲ ಏನೂ ಇಲ್ಲ. ಏ ಮಸ್ತ್ ಕಾಣತ್ತದ ಮುಂದೆ. 100 ಸ್ಪೀಡ್ ಲಿಮಿಟ್ ಐತಿ ಇಲ್ಲಿ, 100 ಸ್ಪೀಡ್. ವಾಮು ಬಿಸಿಲು ಬಿತ್ತು ನೋಡ್ರಿ ಒಮ್ಮೆಗ. ಕಾರಿಗೆ 100, ಟ್ರಕ್ಕಿಗೆ 80.
ನಾವು ಆರಾಮ್ ಎರಡು ಹಿಂಗೆ ಕಾಲು ಇಟ್ಕೊಂಡು ಕೂತ್ಬಿಟ್ಟಿನಿ. ಈಚೆಗಡೆದು ಇಲ್ಲಿ ಮಾಡ್ಸೀನಿ, ಈಚೆಗಡೆದು ಇಲ್ಲಿ ಮಾಡ್ಸೀನಿ. ಸಮಿಟ್ ಇಟ್ಕೊಂಡು ಕೂತ್ ಬಿಡೋದು. ಸ್ವಲ್ಪ ಇದು ಚಲೋ ಆತಾಳ. ಹಾಂ, ಹೊಡೆದಾರ ಹೊಡಿಯೋ, ನೀ ಹಿಂಗೆ ಯಾಕೆ ಮಾಡತ್ತಿ? <laughs> ಹಾ ವರ್ಷ ನಾನು ನಿನಗೆ ಮತ್ತು ಎಲ್ಲರೂ ಕೂಡ ಮಾತಾಡಿ, ಪಾಪ ಅವ ಹರಿಯದ ಮನುಷ್ಯನ ಕೂಡ ಮಾತಾಡಂಗ್ಲತ್ತಿಲ್ಲ. ಇಲ್ಲಿಂದ 5 kilometre Purvanchal express way, 4 kilometre Purvanchal express way ಹತ್ತದ ಸ್ಟ್ರೇಟ. ಹೂ ಹಾ, ಎದಕ್ಕೆ ನಿಂತೇನಿ? ಹಾಂ, ಬಾ ಬಾ, ಸಾವಕಾಶ ಬಾ. Apartments, doll doll, teddy bears. GoPro ಹೀಟಿನ ಬರ್ತಕ್ಕ ಚುಚಾಪಾಗ್ತದ, ವರ್ಕ್ ಸದಕ ಆಗಲ್ತ ಗೋಪ್ರೋ. ನೋಡಿದ್ರೆ ಏನೂ ಕಾಣತಿಲ್ಲ, ಬಿಸಿಲು ಏನಂಗೆ ಕಾಣತಿಲ್ಲ ಕರೆ, ಆದ್ರೂ ಗೋಪುರ ಫುಲ್ ಬಂದ್ ಆಗ್ತದ. ಅಂದ್ರೆ ಯಾವ ಪರಿ ಕಾಳು ನೋಡ್ರಂತ ಬಿಸಿಲದ ಹೀಟ್ ಅದ ತಿಳಿಯಲಾಗೈತಿ UP ಒಳಗಿಂದ. ಲಕ್ನೋ ಸಿಟಿ ಒಳಗೆ ಹೋಗ್ಲಾರ್ದ ಬೈಪಾಸ್ ಹಿಡ್ಕೊಂಡು ಬಂದು ಇಲ್ಲಿ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ರೀಚ್ ಆಗಕ್ಕೆ ಇನ್ನೊಂದು 3-4 ಕಿಲೋಮೀಟ್ರ್ ಉಳ್ದದ. ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಮೇಲೆ ನಿಯರ್ಲಿ ಒಂದು 70 ಕಿಲೋಮೀಟ್ರ್ ಹೋಗ್ಬೇಕಾ. ಒಂದು 70 ಕಿಲೋಮೀಟ್ರ್ ಹೋದ್ಮೇಲೆ ನಮಗೇನದ Ayodhya ಗೆ ಹೋಗೋದು ರೂಟ್ ಬರ್ತದೆ. ಅಲ್ಲಿಂದ ಸಿಂಗಲ್ ರೋಡ್ ಅದ ಒಂದು 80 ಕಿಲೋಮೀಟ್ರ್. ಟೈಮ 2:30 ಆಗೈತಿ ಈಗ. ಹೋಗ್ತೀವಿ, ಯಾಕಂದ್ರೆ ನಾವು ಸ್ಲಾಟ್ ಬುಕ್ಕಿಂಗ್ ಮಾಡಿದ್ದು ಸಾಯಂಕಾಲ 7 ಗಂಟೆಯಿಂದ 9 ಗಂಟೆದು ಬುಕ್ ಮಾಡೀವಿ. 6 ಗಂಟೆಗೆ ನಾವು ಅಲ್ಲಿ ಇರಬೇಕು ಪ್ಲೇಸ್ ಒಳಗೆ. ಅದಕ್ಕಾಗಿ ಜಲ್ದಿ ಇಷ್ಟೆಲ್ಲ ಟ್ರೈ ಮಾಡ್ಕೋತ ಒದ್ದಾಡ್ಕೋತ ಹೊಂಟಿವಿ.
ಬೈ ಕ್ಯಾಮ್ರಾ ಸ್ಟಾಪ್ ಆಗೋಲ್ಲ. ಆ ಬೈಕ್ ಏನು ಕಾಣತಿಲ್ಲ. ನೀ ಬೈಕಲ್ಲಿ ಹಾಕಿಲ್ಲನ ಇದನ್ನ ಮ್ಯಾಪ? ಬೈಕದ್ ಹಾಕಿಲ್ಲ ಮ್ಯಾಪ? ಮ್ಯಾಪ ಬೈಕದ್ ಹಾಕಿವೋ ಏನು ಕಾರಿಂದ ಹಾಕಿವೋ? ಹಾಂ, ಹೆಂಗಾರ ನಡೀತ, ಮುಗೀತು. ಮತ್ತೆ ಯಾಕೆ ಟೆನ್ಷನ್ ತಗೊಳಕ್ತಿ? ಅದಾತು ಬಿಡು. ಫಕ್ ಅಮ್ಮ. ಏ 120 ಅದ ಮಚ್ಚ ಸ್ಪೀಡ್ ಲಿಮಿಟು. ಯಾರು ಸ್ಟಾಪ್ ಮಾಡ್ತಾರ ಬೈ? ಏ ಅಲ್ಲಿ ಪೆಟ್ರೋಲ್ ಬಂಕ್ನಾಗ alert today alive tomorrow. Ghazipur 340, Sultanpur 103. Welcome to Purvanchal expressways. ಹಾಂ ಅಣ್ಣ, ಯಾಕ್ತೇನ ಪುಲ್ಲ? ಯಾಕ? ಏ ನಿನ್ನ ಅವನು ಅನ್ಸಿದಲ್ಲ ನೀ. No stopping, no standing. ಹೌದು, welcome to Purvanchal expressway ಆತ್ ನೋಡೋದು. ಹಾಂ, ಹೊಡ್ಯಾತ್ ಹೊಡ್ಯಾತ್ನ. ಹಾಂ ಹಾಂ, ಓಕೆ ಓಕೆ. ಇದೆಲ್ಲ ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಅದ. 120 ಸ್ಪೀಡ್ ಲಿಮಿಟ್ ಐತಿ. ಕಾರು 120. Ayodhya ಇನ್ನೊಂದು 20 ಕಿಲೋಮೀಟ್ರ್ ಅದ. Ayodhya ಇನ್ನೊಂದು 20 ಕಿಲೋಮೀಟ್ರ್ ಅದ. ಹೋಗಿ ಲಾಡ್ಜ್ ಗಿಡ್ಜ್ ಮಾಡಿ ಸಂಜೆನ ಟೈಮ್ 4:45 ಆಗೈತಿ. ಲಾಡ್ಜ್ ಅದು ಮಾಡಿ ಇದನ್ನು ಮಾಡಿ ನಮ್ಮ ಸ್ಲಾಟ್ ಬುಕ್ಕಿಂಗ ಸಂಜೆನಾಗ 7ರಿಂದ 9ರ ತನಕ ಅದ. ಅಷ್ಟೊತ್ತಲ್ಲೇ ಗುಡಿ ರೀಚ್ ಆಗ್ಬೇಕು. ಹೋಗಿ ನೋಡ್ಕೊಂಡು ರೀಚ್ ಆಗಿ ಇಂಟರ್ಕಾಮ್ ಚಾರ್ಜ್ ಒಂದು ಖಾಲಿ ಆಗ್ಯದ. ಬೆಳಗ್ಗೆಯಿಂದ 447 ಕಿಲೋಮೀಟರ್ ರನ್ನಿಂಗ್ ಆಗೈತಿ. ಮುಧೋಳಿಂದ 1950 ಕಿಲೋಮೀಟರ್ ಆಗೈತಿ. ಊರಿನಿಂದ ಇಲ್ಲಿವರೆಗೆ 190 ಕಿಲೋಮೀಟರ್ ರೇಂಜ್ ಏನೋ ಉಳ್ದದ. Ayodhya ಧಾಮ್ 24 ಕಿಲೋಮೀಟರ್ಸ್. ಅಂದ್ರೆ Ayodhya ಧಾಮ್ ಅಂದ್ರೆ ಇದು ಗುಡಿನೇ, ರಾಮ ಮಂದಿರ. ಇಲ್ಲಿಂದ ಮುಂದೆ ನೋಡಿದ್ರೆ ಮುಂದೆ ಹಿಮಾಲಯಸ್ ಕಾಣಕತ್ತಾವೇನೋ ಅನ್ನೋಂಗೆ ಕರೆಕ್ಟ್ ಅದು ಮಾಡಿ ಬಂದು ಹಂಗೆ ಬೆಳ್ಳಗೆ ಮಾಡಾಗೈತ್ಲೆ, ಎದುರಿಗೇನು ಹಿಮಾಲಯಸ್ ಕಾಣಕತ್ತಾವೇನೋ ಹಂಗಾಗೈತೆ. ನೋಡೋಣ ಹೋಗಿ. GoPro ಒಂದು ಏನೋ ಪ್ರಾಬ್ಲಮ್ ಆಗ್ಯದ, ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಆದ್ರೆ ಸ್ಟಕ್ ಆಗ್ತದೆ. ಏನು ಪ್ರಾಬ್ಲಮ್ ಆಗ್ಯದ ಗೊತ್ತಿಲ್ಲ. ಮೊದಲು ಇದ್ರದಷ್ಟು ಬ್ಯಾಕಪ್ ತಗೊಂಡೆ ಆನಂತರ ಇದನ್ನು ಮೆಮ್ರಿ ಕಾರ್ಡ್ ರಿಮೂವ್ ಮಾಡಿ ಹೊಳ್ಳಿ ಇನ್ನೊಂದು ಮೆಮ್ರಿ ಕಾರ್ಡ್ ಹಾಕೋಣ. ರಾಮ್ ಜನ್ಮಭೂಮಿ ತೀರ್ಥಕ್ಷೇತ್ರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.